ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು vlogನ ಶುರು ಮಾಡ್ತಾ ಇದ್ದೀನಿ. ಸೊ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬಟ್ ವ್ಲಾಗ್ಸ್ ನೋಡ್ತಾ ಇದ್ದೀವಿ ಅಂತ ಏನಾದರೂ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಈ ಒಂದು vlog ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಈಗ ಸಮಯ ಬಂದು ಹತ್ತತ್ರ ಎರಡು ಗಂಟೆ ಆಗ್ತಾ ಇದೆ. ನಾನಿನ್ನೂ ಊಟ ಮಾಡಿಲ್ಲ, ಹೊಟ್ಟೆ ಹಸಿತಾ ಇದೆ. ಮತ್ತು ಅಥರ್ವನ್ಗೆ ಸಮ್ಮರ್ ಕ್ಯಾಂಪ್ಗೆ ಜಾಯಿನ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಅವನಿಗೆ ನಾಳೆಗೆ ಸಮ್ಮರ್ ಕ್ಯಾಂಪ್ ಮುಗಿಯುತ್ತೆ. ಅದಾದಮೇಲೆ ಒಂದು ಫಿಫ್ಟೀನ್ ಡೇಸ್ ಅವನಿಗೆ ಹಾಲಿಡೇಸ್ ಇರುತ್ತೆ. ಬಟ್ ಮನೇಲಿ ಅವನನ್ನು ನೋಡ್ಕೊಳ್ಳೋದೇ ದೊಡ್ಡ ವಿಷಯ ಅಲ್ವಮ್ಮ?
ಅಯ್ಯೋ ನೋಡ್ಕೊಳಲ್ಲ.
ನಾನಂತೂ ಅಮ್ಮನ ಮನೇಲೇ ಸೆಟ್ಲ್ ಆಗಿಬಿಟ್ಟಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, Ramya early pregnancy symptoms ಏನೇನಿದೆ ಹೇಳಿ ಅಂತ ಅಂದ್ಬಿಟ್ಟು. ನಾನು ಹೇಳ್ತೀನಿ. ಸದ್ಯಕ್ಕೀಗ ಹೊಟ್ಟೆ ಹಸಿತಾ ಇದೆ. ಅಮ್ಮ ಏನು ಅಡುಗೆ?
ಇದು ಉಪ್ಸಾರು ಮಾಡಿದ್ದೀನಿ, ಬೇಳೆ
ಉಪ್ಸಾರು, ಬೇಳೆ ಉಪ್ಸಾರು ಮಾಡಿದಾರಂತೆ. ಸೊ ಮತ್ತು ನಿಮ್ಮ ಡೈಲಿ ರೂಟೀನ್ ಹೇಗಿರುತ್ತೆ ಏನು ಅಂತ ಕೇಳ್ತಾ ಇದ್ರಿ.
ಹೆಸ್ರು ಕಾಳು.
ನಾನು ಅದು ಆದಷ್ಟು ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಈಗ ಸ್ವಲ್ಪ ದಿನದಲ್ಲಂತೂ ಹೇಳಿದ್ನಲ್ಲ, ಸ್ವಲ್ಪ ಟೆನ್ಷನ್ ಬೇರೆ ಇತ್ತು. ನೆಕ್ಸ್ಟು ಸ್ಕ್ಯಾನ್ ಆಗೋವರೆಗೂ ಏನೇ ಆಗಲಿ ಒಂದು ಕಾನ್ಫಿಡೆನ್ಸ್ ಇರಲ್ಲ ಅಲ್ವಾ. ನನಗೂ ಏನು ಮಾಡೋದಕ್ಕೂ ಆಸಕ್ತಿ ಇರಲಿಲ್ಲ. ಮತ್ತು ಸಿಕ್ಕಾಪಟ್ಟೆ ತಲೆ ಸುತ್ತು ಬರ್ತಾಯಿತ್ತು. ಅಂದರೆ ನಾವು ಟ್ಯಾಬ್ಲೆಟ್ಸ್ ಎಲ್ಲ ತೊಗೋತಾ ಇರ್ತೀವಿ, ತುಂಬ ನಿದ್ರೆ ಕೂಡ ಬರ್ತಾ ಇರುತ್ತೆ. ಸೊ ನಂಗೆ ಅದಕ್ಕೆ ಏನು ವಿಡಿಯೋಸ್ ಎಲ್ಲ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಈಗ ಸ್ವಲ್ಪ ಬೆಟರ್ ಅಂತ ಅನ್ನಿಸ್ತಾ ಇದೆ. ಜೀವಿತ್ ಹೋಗಿದ್ದಾನೆ ಅಥರ್ವನ ಕರ್ಕೊಂಡು ಬರೋದಕ್ಕೆ, ನವೀನ್ ವರ್ಕ್ಗೆ ಹೋಗಿದ್ದಾರೆ. ಸೊ ಈಗ ನಾನು ಊಟ ಮಾಡಬೇಕು. ನಮ್ಮನೆ ಇಲ್ಲಿಂದ, ಅಮ್ಮನ ಮನೆಯಿಂದ ನಮ್ಮನೆ ಎಷ್ಟು ನೀಟಾಗಿ ಕಾಣಿಸುತ್ತೆ. ಕೆಲಸ ನಡೀತಾ ಇದೆ, ತೋರಿಸ್ತೀನಿ ನಾನು. ಸೊ ನಾನು ಹೇಳಿದ್ನಲ್ಲ, ನೀವು ನೋಡ್ತಿರ್ಬೋದು ಅಲ್ಲೊಂದು ವೈಟ್ ಟ್ಯಾಂಕ್ ಕಾಣ್ತಿದೆ ಅಲ್ವಾ, ಅದ್ರ ಹಿಂದೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಿಂತ್ಕೊಂಡಿದ್ದಾರೆ. ಸೊ ನೋಡಿ ಪ್ಲಾಸ್ಟಿಂಗ್ ಆಗಿದೆ. ಅದೇನೆ ನಮ್ಮನೆ. ಆರಾಮಾಗಿ ಇಲ್ಲಿ ಸೋಫಾದಿಂದ ಕುತ್ಕೊಂಡ್ರೆ ನೀಟಾಗಿ ಕಾಣುತ್ತೆ. ಬಟ್ ಪಕ್ಕದಲ್ಲಿ ಒಂದು ಮನೆ ಆಗ್ಬಿಟ್ರೆ ನಮ್ಮ ಮನೆ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಅಥರ್ವ ಬಂದ ಅನ್ಸುತ್ತೆ, ಗೇಟ್ ಸೌಂಡ್ ಆಗ್ತಾ ಇದೆ. ಇನ್ನು ಇಲ್ಲಿ ಶಿವು ಊಟಕ್ಕೆ ಕುತ್ಕೊಂಡಿದ್ದಾನೆ, ನಾನು ಊಟ ಮಾಡಬೇಕು. ಏ ಬೇಳೆ ಉಪ್ಸಾರು ಅಂತ ಅಂದರೆ ನೀನು ಬೇರೆ ಸಾಂಬಾರಲ್ಲಿ ಊಟ ಮಾಡ್ತಿದ್ಯಾ?
ನೆನ್ನೆದು ಹೆಸ್ರು ಕಾಳು, ಬದನೆಕಾಯಿ, ಆಲೂಗೆಡ್ಡೆ.
ಹೆಸರು ಕಾಳು ಬದನೆಕಾಯಿ. ಯಾಕೆ ಉಪ್ಸಾರು ಬೇಡವಾ?
ಸರ್ ಸ್ವಲ್ಪ ಹೋಗಲ್ಲ.
ಉಪ್ಸಾರು ಅಂದ್ರೆ ಇಷ್ಟ ಹಾಕಿಲ್ಲ.
ಹ್ಞೂ, ನಂಗೆ ಉಪ್ಸಾರಲ್ಲೇ ಸ್ವಲ್ಪ ಹಾಕೊಡು ಅಮ್ಮ.
ಶಿವಗೆ. ಹ್ಞೂ,
ಸ್ವಲ್ಪ ಉಪ್ಸಾರಲ್ಲೇ ಊಟ ಮಾಡ್ತೀನಿ ನಾನು.
ನನಗೂ ಉಪ್ಸಾರು ಅಂದ್ರೆ ಇಷ್ಟ.
ಉಪ್ಸಾರು ಅದಕ್ಕೆ ತುಪ್ಪ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ,
ಏ ನೀನು ಉಪ್ಸಾರು ತಿಂತಿದ್ದೆ ಅಲ್ವಾ, ಮೊಸರು ಹಾಕೊಂಡು ತಿಂತಿದ್ದೆ ಅಲ್ವಾ ನೀನು?
ಎಸ್.
ಹಂಗೆ ತಿನ್ನಕ್ಕೆ ಇಷ್ಟ ಆಗಲ್ಲ? ಹೆಸರು ಕಾಳು ಸಾರಲ್ಲಿ ತಿಂತಾ ಇದ್ದಾನೆ.
ಉಪ್ಸಾರು ಅಂದ್ರೆ ಇಷ್ಟ.
ನನ್ಗೇನನ್ಸುತ್ತೆ ಅಂದರೆ ನಾವೆಲ್ಲ ನೋಡಿ ನಮ್ಮ ಹೀರೋ ಬಂದ, ಅಬ್ಬಬ್ಬಾ
ಬಂದ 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 ಬಂದ.
ಬಂದ ನೀರು.
ಹೀರೋನ ಕರ್ಕೊಂಡು ಬಂದಿರೋ ಅಂತ ದೊಡ್ಡ ಹೀರೋ. ಸರ್ವ ಎಲ್ಲಿಗೆ ಹೋಗಿದ್ದೆ?
Friends.
ಓ ಫ್ರೆಂಡ್ಸ್ ಮೀಟ್ ಮಾಡ್ಕೊಂಡು ಬರಕ್ ಹೋಗಿದ್ದಂತೆ ಅವನು, ಸ್ಕೂಲ್ಗೆ ಹೋಗಿರ್ಲಿಲ್ಲ.
Jump.
Jump jump ಮಾಡ್ಸಿದ್ರಾ?
Sonic.
Friends ನೀನು ಎಲ್ಲ ಜಂಪ್ ಮಾಡಿದ್ರಾ? ಓ ಆ
ಹಸು.
ಬಾ, ಹಾ ಸ್ನಾನ ಮಾಡಬೇಕು ಆಯ್ತಾ? ಹ್ಮ್ ಜಾಣ ಅಥರ್ವ ಗುಡ್ ಬೈ ಆಗ್ಬಿಟ್ಟಿದ್ದಾನೆ, ಹಂಗೆ ಫುಲ್ಲು ಕ್ವಾಟ್ಲೆ ಕೊಡ್ತಾನೆ. ನನಗೆ ಅಂತ ಸಿಲ್ಕ್ ತಗೊಬಂದು ಕೊಟ್ಟಿದ್ದಾನೆ. ಬಟ್ ನಾನು ಚಾಕ್ಲೇಟ್ಸ್ ಎಲ್ಲ ಜಾಸ್ತಿ ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಆದರೂ ನನಗೆ ಡೈರಿ ಮಿಲ್ಕ್ ಅಂದರೆ ಇಷ್ಟ, ತಿಂತಾ ಇದ್ದೀನಿ. ತಂಗೆ ತಾನೇ ತಂದಿರೋದು? ಹಾಂ ಹ್ಞೂ ಅಂತ ಒಂದು ಬೈಟು ಇಸ್ಕೊಳಂಗಿಲ್ಲ ಇದರಲ್ಲಿ ಹೇಳಿದ್ದೀನಿ. ಓ ಅಂತೆ ನನಗೆ ತಾನೇ. ಯಾವುದು ಫ್ರೂಟ್ ಆ್ಯಂಡ್ ನಟ್. ಆ್ಯಕ್ಚುಲಿ ನನಗೆ ಫ್ರೂಟ್ ಆ್ಯಂಡ್ ನಟ್ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ತಿಂತಾ ಇದೆ ಅಂದರೆ ಬರೀ ಏನಾದರೂ ಗಿಫ್ಟು ಅಂತ ಅಂದರೆ ಇದನ್ನು ತಗ್ಸ್ಕೊಬಿಡುವೆ, ಸಮಾಧಾನ ಆಯ್ತಾಯ್ತು. ಈಗ ಹಂಗಾಗಿ ಬರೀ ಫ್ರೂಟ್ ಆ್ಯಂಡ್ ನಟ್ಟಿಗೆ ಸಮಾಧಾನ ಆಗಲ್ಲ, ಏನಾದರೂ ಗೋಲ್ಡ್ ತೊಗೊಟ್ರೇ ಸಮಾಧಾನ ಆಗೋದು.
ಇವಾಗ ನೀನು ಬೆಳೆದಿದೆಯಲ್ಲ ಬಿಡು.
ಹ್ಞೂ ಏನು ಬೆಳೆದಿದ್ದೀವೋ. ಓಪನ್ ಮಾಡು ತಿನ್ನೋಣ. ಇಷ್ಟೊಂದು ಬೇಡ ಪ್ಲೀಸ್, ನಂಗೆ ಬೇಕಾದ್ರೆ ಹಾಕಿಸ್ಕೋತೀನಿ.
ಊಟ ಮಾಡು.
ಬೇಡ ಅಮ್ಮ, ನಂಗೆ ಬೇಕಾದ್ರೆ ಹಾಕ್ಸ್ಕೊತೀನಿ, ಸ್ವಲ್ಪ ತೆಗಿ ಪ್ಲೀಸ್. ಬೇಡ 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 ಬೇಡ.
ಟಿಫಿನ್ ಬೇಡವಾ?
ಹ್ಞೂ ನಂಗೆ ಅದು ಯಾಕೋ ಇಷ್ಟ ಆಗ್ತಿಲ್ಲ ನಿಪ್ಪಟ್ಟು. ರೈಸ್ ಸ್ವಲ್ಪ ತೆಗಿ, ನಾನು ಒಂದೊಂದು ಸ್ವಲ್ಪ ಬೇಕಿದ್ರೆ ಹಾಕಿಸ್ಕೊತೀನಿ. ಎಸ್, ಬೇಳೆ ಉಪ್ಸಾರು ಮತ್ತು ಅನ್ನ, ನನ್ನ ಫೇವ್ರೇಟ್ ಉಪ್ಸಾರು ಖಾರ ತಿಂತಾ ಇದ್ದೀನಿ. ಅಂದರೆ ಏನಂತ ಅಂದರೆ ನನಗೆ ಫುಡ್ಡಲ್ಲಿ ಇನ್ನೂ ಅಷ್ಟೊಂದು ಡಿಫ್ರೆನ್ಸ್ ಆ ಥರ ಎಲ್ಲ ಏನೂ ಗೊತ್ತಾಗ್ತಿಲ್ಲ. ನೋಡಬೇಕು ಮುಂದೆ ಯಾವ ಥರ ಏನು ಅಂತ. ಬಟ್ ಸಿಕ್ಕಾಪಟ್ಟೆ ಹಸುವಾಗುತ್ತೆ. ಅಮ್ಮ ಬೈತವ್ರೆ, ಈಗ ಕರೆಕ್ಟಾಗಿ ನೀವೆಲ್ಲ ಊಟ ಮಾಡಲಿಲ್ಲ ಅಂತ ಅಂದರೆ ರಾತ್ರಿಗೆ ತಂಗ್ಳನ್ನ ತಿನ್ನಬೇಕಾಗುತ್ತೆ, ಮಧ್ಯಾಹ್ನ ಮಾಡಿರೋ ಅನ್ನನೇ ತಿನ್ನಬೇಕಾಗುತ್ತೆ ಅಂತ. ಬಿಸಿ ಬಿಸಿ ಅನ್ನ ಉಪ್ಸಾರು. ಅಥರ್ವ ಊಟ ಮಾಡಲ್ವಾ ನೀನು? ಅಥರ್ವ ಮಗ್ನೆ, ಓಯ್ ಬಾಯ್ಲಿ ಅಥರ್ವ. ಅದೆಲ್ಲ ಓಡೋದ ಈಚೆಗೆ.
ಕಾರ್ಡ್ ಕೊಡಕ್ ಬರ್ತಾ ಇರ್ಬೋದು ಕಣೆ.
ಏನಕ್ಕೋ ಹಿಂಗ್ ಬಿದ್ದು ಒದ್ದಾಡ್ತಿದ್ಯಾ? ಹೋಗೋರ್ ಜೊತೆ ಹೋಗ್ಬೇಕು. ಶಿವಮಾಮ ಶಿವಮಾಮ ಅವನೆಲ್ಲೋ ಹೋಗೋದಕ್ಕೆ ರೆಡಿ ಆಗಿದ್ದಾನೆ, ಇವನು ಆಗ್ಲೇ ಅವನ ಜೊತೆ ಹೋಗಕ್ ರೆಡಿ. ಎಲ್ಲ ಶೇಮ್ ಶೇಮ್ ಮಾಡ್ತಾರೆ ನಿನ್ಗೆ. ಅಥರ್ವ ಅಳ್ತಿದ್ದಾನೆ ಅಂತ ನೋಡಿ ಈಗ ಬಂದ್ಬಿಡ್ತಾನೆ ಕ್ಯಾಮ್. ಬಾ ಊಟ ಮಾಡಿಸ್ಕೊಡ್ತೀನಿ ಬಾ ಮಗ್ನೆ. ಹ್ಮ್ ಶಿವಮಾಮ ಡ್ಯೂಟಿ ಅಲ್ವಾ, ಮತ್ ನೀನ್ ಹಠ ಮಾಡ್ತಾರಾ? ಹೋಗ್ಬಾರ್ದು ಅಲ್ವಾ ನೀನು? ನೀನೀಗ ಸಮ್ಮರ್ ಕ್ಯಾಂಪಿಗೆ ಹೋಗ್ ಬಂದೆ, ನಿನ್ ಜೊತೆ ಅದೇ ತರ ಹಠ ಮಾಡಿದ್ರ ಯಾರಾದ್ರು? ಹೇಳು. ಊಟ ಮಾಡ್ದ ಅಥರ್ವಂದು ನಂದು ಊಟ ಆಯ್ತು.
ಊಟ.
ಈಗ ಟ್ಯಾಬ್ಲೆಟ್ ತಗೊಳ್ಳೋದಿದೆ ಮಧ್ಯಾಹ್ನ ಒಂದು, ಅದು ವಿಟಮಿನ್ದು. ಸೊ ಅದು ಟ್ಯಾಬ್ಲೆಟ್ ತೊಗೊಬೇಕೀಗ ನಾನು.
ವಿ
ಇದನ್ನ ಮರ್ತೋಗ್ತಾ ಇದೆ ಯೂಶಲಿ, ಮಧ್ಯಾಹ್ನದ್ದು ಸ್ಕಿಪ್ ಮಾಡಿಬಿಡ್ತಾ ಇದೆ ಏನೋ ಬೇಕಾಬಿಟ್ಟು ಆ ಥರ. ಸೊ ಈಗ ಕರೆಕ್ಟಾಗಿ ತಗೋತಾ ಇದ್ದೀನಿ. ಮತ್ತು ಇನ್ನೊಂದೇನಂತ ಅಂದರೆ ನನಗೆ ಸಿಕ್ಕಾಪಟ್ಟೆ ಪಿಂಪಲ್ಸ್ ಆಗ್ತಾ ಇದೆ. ಇಲ್ಲಿ ಇಷ್ಟೊಪ್ಪದ್ದು ಪಿಂಪಲ್ಸ್ ಆಗಿದೆ, ಇಲ್ಲಿ ಪಿಂಪಲ್ಸ್ ಆಗ್ತಿದೆ. ನನಗೆ ಮುಖ ತೊಳಿಬೇಕಾದ್ರೆ ಮುಖ ಮುಟ್ಟೋದಕ್ಕೆ ಒಂಥರ ಆಗ್ತಿದೆ.
ಪಪ್ಪು.
ಸೊ ಏನಮ್ಮ ಬಾಯಿಗೆ ಹತ್ತಾರ ಒಂದು ನಿಮಿಷ ಒಂದು ನಿಮಿಷ.
ಪಪ್ ನಿನ್ನೆ
ಅಮ್ಮ ಅಮ್ಮ ಟ್ಯಾಬ್ಲೆಟ್ ತಗೋತಿದ್ದಾರೆ ಈಗ, ಮಮ್ಮಿ ಟ್ಯಾಬ್ಲೆಟ್.
ಪ
ಯೂಶಲಿ ಫಸ್ಟ್ ನೀರು ಹಾಕೊಂಡು ಆಮೇಲೆ ಟ್ಯಾಬ್ಲೆಟ್ ಹಾಕೋಬೇಕು ಅಂತಾರೆ. ನನ್ಗೆ ಹಂಗಾಗಲ್ಲ, ಒಂಥರ ತೊಳಸ್ದಂಗೆ ಆಗ್ಬಿಡುತ್ತೆ. ಫಸ್ಟ್ ಟ್ಯಾಬ್ಲೆಟ್ ಹಾಕೊಂಡು ಆಮೇಲೆ ನೀರು ಕುಡಿಯೋದು ನಾನು. ಈಗ ಊಟ ಆಯಿತು, ಟ್ಯಾಬ್ಲೆಟ್ ಕೂಡ ತಗೊಂಡಿದ್ದಾಯ್ತು. ಇವ್ನು ನೋಡಿ, ಇವನು ಮಧ್ಯ ಬಂದ್ಬಿಡ್ತಾನೆ. ಏನ್ ಗೊತ್ತಾ ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಿರೋದು, ನಮಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಫೀಲ್ ಆಗದೆ ಒಂಥರ. ಒಂದ್ ಮಗು ಇದ್ದು ಇನ್ನೊಂದ್ ಮಗುಗೆ ಪ್ರೆಗ್ನೆಂಟ್ ಆದಾಗ ನಮ್ಗೆ ಅಂದ್ರೆ ನಮ್ಗೊಂಥರ ಜವಾಬ್ದಾರಿಗಳಿರುತ್ತೆ. ಮತ್ತೆ ಈ ಮಗುನು ನೋಡ್ಕೋಬೇಕಾಗುತ್ತೆ, ಅದ್ರ ಜೊತೆಗೆ ನಮ್ಮನ್ನ ನಾವು ಕೇರ್ ಮಾಡ್ಕೋಬೇಕಾಗುತ್ತೆ. ಅದ್ರಲ್ಲೂ ಅಥರ್ವ ಅಂತೂ ಇತ್ತೀಚೆಗೆ ಸಿಕ್ಕಾಪಟ್ಟೆ ಹಚ್ಕೊಬಿಟ್ಟಿದ್ದಾನೆ ನನ್ನ. ಮಮ್ಮಿ ಮಮ್ಮಿ ಮಮ್ಮಿ. ನಿಂಗೆ ಮಮ್ಮಿ ಇಷ್ಟನಾ ಡ್ಯಾಡಿ ಇಷ್ಟನಾ? ಅವನೊಬ್ರ ಹೆಸರು ಹೇಳೋದೇ ಇಲ್ಲ, ಮಮ್ಮಿ ಡ್ಯಾಡಿ ಅಂತ ಇಬ್ಬರ ಹೆಸರು ಹೇಳ್ತಾನೆ. ಸರಿ ಆಟ ಆಡು ಹೋಗು. ಅಲ್ಲಿ ಜೀವಿತ್ ಜೀವಿ ಜೊತೆ ನಾನು ಅಥರ್ವ ಇಬ್ರು ಕೂಡ ನಿದ್ರೆ ಮಾಡಿದ್ವಿ, ಮಲ್ಕೊಂಡಿದ್ವಿ ಅಲ್ವಾ ಮಗ್ನೆ ನಾನು ನೀನು?
One girl.
Full ಈಗ ಎದ್ ಬಂದು ಕೂತಿದ್ದಾನೆ ಅವ್ನು. ಏನು ಗೊತ್ತಾ, ಯಾವಾಗಲೇ ಅದು ಬೆಳಿಗ್ಗೆ ಟೈಮ್ ಆದರೂ ಆಗಿರ್ಬೋದು ಅಥವಾ ಈವ್ನಿಂಗ್ ಟೈಮ್ ಆದರೂ ಆಗಿರ್ಬೋದು, ಅವ್ನು ಮಲಗಿದ ಎದ್ದಾದ್ಮೇಲೆ ಈ ಸೋಫಾ ಮೇಲೆ ಬಂದು ಕುತ್ಕೊಂಡು ಅವ್ನು ರಿಲ್ಯಾಕ್ಸ್ ಮಾಡಬೇಕು. ಅವ್ನು ವಾಶ್ರೂಮ್ಗೆ ಹೋಗ್ತಾರೋ ಬಿಡ್ತಾನೋ ಎದ್ದಿದ ತಕ್ಷಣ ಗೊತ್ತಿಲ್ಲ, ಬಂದಿದ ತಕ್ಷಣ ಈ ಸೋಫಾ ಮೇಲೆ ಬಂದು ಕುತ್ಕೋತಾನೆ, ಕುತ್ಕೊಂಡು ಅವ್ನು ರಿಲ್ಯಾಕ್ಸ್ ಮಾಡಬೇಕು ಅಲ್ವಾ? ಹಾಯ್ ಹೇಳು.
Hi.
ವಾಯ್ಸೇ ಬರ್ತಿಲ್ಲ ಅವನಿಗೆ. ಸೊ ಈಗ ನನಗೆ ಹೊಟ್ಟೆ ಹಸಿವು ಆಗಲೇ ಶುರು ಆಗಿದೆ. ಮಧ್ಯಾಹ್ನ ಊಟ ಮಾಡಿದ್ದಷ್ಟೇ, ಬೇರೆ ಏನೂ ತಿಂದಿರಲಿಲ್ಲ. ಟ್ಯಾಬ್ಲೆಟ್ ತೊಗೊಂಡು ನಾನು ಮಲ್ಕೊಬಿಟ್ಟಿದ್ದೆ ಸ್ವಲ್ಪ ಹೊತ್ತು. ಸೊ ಎದ್ದು ಮುಖ ತೊಳೆದು ಈಗ ಫ್ರೂಟ್ಸ್ ತಿನ್ನೋಣ ಅಂತ. ಅಥವಾ ನಿಮಗೆ ಆ್ಯಪಲ್?
ಈಗ ಕುತ್ಕೊಳ್ಳಿ ನಿಮ್ಮ ಮನೆಯವ್ರನ್ನ.
Apple.
ಸೊ ಆ್ಯಪಲ್ ಅವನಿಗೂ ತಿನ್ನಿಸ್ಬೇಕು. ಈಗ ನಾನು ಆ್ಯಪಲ್ ತಿಂದ್ಬಿಟ್ಟು ಅವ್ನು ಸ್ವಲ್ಪ ರಿಲ್ಯಾಕ್ಸ್ ಆಗಲಿ, ಅಲ್ಲಿವರೆಗೂ ನಾನು ಆ್ಯಪಲ್ ತಿಂತೀನಿ, ಆಮೇಲೆ ಅವನಿಗೆ ತಿನ್ನಿಸ್ತೀನಿ. ನಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗುತ್ತೆ ಅಂತ ಹೇಳಿದ್ನಲ್ಲ, ಈಗಾಗಲೇ ಹೊಟ್ಟೆ ಹಸಿವು ಶುರು ಆಗಿದೆ. ನವೀನ್ ಸ್ವಲ್ಪ ಹೊರಗಡೆ ಹೋಗಬೇಕು ಆಮೇಲೆ. ಆ ನವೀನ್ ಅಂತೂ ಎಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ ಅಂದರೆ ಕಂಟಿನ್ಯೂಸ್ ಕಾಲ್ ಬರ್ತಿರುತ್ತೆ ಅವ್ರಿಗೆ. ಸೊ ಆ್ಯಪಲ್ ತಿನ್ಬಿಟ್ಟು ಅಥರ್ವಂಗೆ ತಿನ್ಸೋಣ. ಆಮೇಲೆ ಹೊರಗಡೆ ಹೋಗೋಣ ಅಥರ್ವ, ಫ್ರೂಟ್ಸ್ ತೊಗೊಬರೋದಕ್ಕೆ. ಸ್ವಲ್ಪ ಫ್ರೂಟ್ಸ್ ಎಲ್ಲ ಖಾಲಿಯಾಗಿದೆ, ತೊಗೊಬರ್ಬೇಕು. ಹೋಗೋಣ?
Uno.
Okay. Fruits ಎಲ್ಲ ತರೋದಕ್ಕೆ ನಾನೇನು ಹೋಗ್ಲಿಲ್ಲ, ನವೀನೇ ಹೋಗ್ಬಿಟ್ಟು ತೊಗೊಂಡು ಬಂದರು. ನಾನು ಸುಮ್ಮನೆ ಅನಾವಶ್ಯಕ ಓಡಾಡೋದೆಲ್ಲ ಮಾಡೋದು ಬೇಡ ಅಂತ ಅನ್ಕೊಂಡು ಕಂಪ್ಲೀಟ್ ರೆಸ್ಟಲ್ಲಿ ಇರಿಸ್ಬಿಟ್ಟವ್ರು ನನ್ನ. ಅಂದರೆ ನನಗೂ ಫಸ್ಟ್ ಆಫ್ ಆಲ್ ನನಗೂ ಎಲ್ಲೋ ಎಲ್ಲೋ ಹೋಗೋದಕ್ಕೆ ಏನು ಮಾಡೋದಕ್ಕೂ ಆಸಕ್ತಿನೇ ಇರಲ್ಲ. ಇನ್ನು ಈಗ ಈ ಡ್ರೆಸ್ನ ತೋರಿಸ್ತೀನಿ. ಈ ಡ್ರೆಸ್ ಬಂದು ಒಂಥರ ಎಲ್ಲೋ ಇಶ್ ಮೆಂತ್ಯ ಕಲರ್ ಅಂತ ಹೇಳ್ತಾರಲ್ಲ, ಮಸ್ಟರ್ಡ್ ಎಲ್ಲೋ ಅಂತ ಹೇಳ್ತಾರಲ್ಲ, ಆ ಥರ ಕಲರ್ ಇದು. ಸೊ ಇದು ತಾನ್ವಿ ಫ್ಯಾಷನ್ ಫೋರ್ ಅಂತ ಸುಮಾರು ಸೀರೆಗಳನ್ನ ತರಿಸಿದ್ದೀನಿ ನಾನು. ಅದೇ ಪೇಜಿಂದ ಈ ಡ್ರೆಸ್ ತರಿಸಿರೋದು. ಯೂಶಲಿ ಕೇಳ್ತಾ ಇರ್ತೀರಾ ನಾನು ವೇರ್ ಮಾಡಿದಾಗ ರೆಡಿ ಡ್ರೆಸ್ಗಳನ್ನ ಹಾಕೊಂಡಾಗ ಯಾವ ಪೇಜಿಂದ ತರಿಸ್ತೀರಾ, ಯಾವ ಶಾಪಿಂದ ತರಿಸ್ತೀರಾ ಅಂತ. ನಾನು ಇವರಲ್ಲಿ ಡ್ರೆಸ್ನ ತರಿಸಿದ್ದೀನಿ. ಒಂಥರ ಚೆನ್ನಾಗಿದೆ, ಎಂಬ್ರಾಯ್ಡ್ರಿ ವರ್ಕ್ ಇರೋವಂಥದ್ದು, ಮತ್ತೆ ಇಲ್ಲಿ ಸ್ಲೀವ್ಸ್ಗೂ ಎಲ್ಲ ಈ ಥರ ಡಿಸೈನ್ ಬರುತ್ತೆ. ಇನ್ನು ಡ್ರೆಸ್ ಫುಲ್ಲು ಇದೇ ಥರ ಡಿಸೈನ್ ಬರುತ್ತೆ. ಕೆಳಗಡೆನೂ ಅಷ್ಟೇ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಇರೋವಂಥದ್ದು, ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಈ ಡ್ರೆಸ್ನ ತರಿಸಿದ್ದೀನಿ. ಈಗ ಸದ್ಯಕ್ಕೆ ಸ್ವಲ್ಪ ಸೈಜ್ ಎಲ್ಲ ದೊಡ್ಡದೇ ತಗೋಬೇಕು, ವೆಯ್ಟ್ ಗೇನ್ ಆಗ್ತೀನಿ ಅಂತ. ಇನ್ನು ಪ್ಯಾಂಟ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಪ್ಯಾಂಟ್ ಈ ಥರ ಬರುತ್ತೆ, ಸೇಮ್ ಸ್ಟ್ರೇಟ್ ಬ್ಯಾಂಡ್ ಪ್ಯಾಂಟ್ ಬಂದು ಕೆಳಗಡೆ ಈ ಥರ ಡಿಸೈನ್ ಬರುತ್ತೆ. ಆಮೇಲೆ ದುಪ್ಪಟ, ದುಪ್ಪಟನೂ ಕೂಡ ಫುಲ್ ವರ್ಕ್ ಇದೆ. ಅಂದರೆ ಈ ಎಡ್ಜಸ್ಸಲ್ಲಿ ವರ್ಕ್ ಇರೋವಂಥದ್ದು ಚೆನ್ನಾಗಿ ಅಂದರೆ ಗ್ರ್ಯಾಂಡಾಗಿ ಕಾಣುತ್ತೆ ಹಾಕೊಂಡಾಗ. ಸೊ ಇದು ಡ್ರೆಸ್ಸು. ಈ ಡ್ರೆಸ್ಸು ನೀವೇನಾದರೂ ಬೈ ಮಾಡಬೇಕು ಅಂತ ಅನ್ಕೋತಾ ಇದ್ರೆ, ಈ ಡ್ರೆಸ್ ಮಾತ್ರ ಅಲ್ಲ, ಬೇರೆ ಬೇರೆ ಕಲೆಕ್ಷನ್ಸು ಇದೆ ಡ್ರೆಸ್ಸು, ಎಲ್ಲ ಪ್ರೀಮಿಯಂ ಕ್ವಾಲಿಟಿನೇ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಆಯಿತಾ ಅವ್ರ ಪೇಜ್ನ, ತನ್ವಿ ಫ್ಯಾಷನ್ ಫೋರ್ ಅಂತ ಅಂದ್ಬಿಟ್ಟು. ಒಂದ್ಸಲ ವಿಸಿಟ್ ಮಾಡಿ ಎಂಕ್ವೈರಿ ಮಾಡಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಬೇರೆ ಬೇರೆ ಕಲೆಕ್ಷನ್ಸ್ ಕಾಂಟ್ರಾಸ್ಟಲ್ಲೂ ಎಲ್ಲ ಇದೆ, ಬೈ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಈಗ ಅಥರ್ವಂಗೆ ಊಟ ಮಾಡಿಸ್ಬೇಕು. ನನಗಂತೂ ದಿನಕ್ಕೆ ಯಾರೋ ಒಬ್ರು ರೆಗ್ಯುಲರಾಗಿ ಕಮೆಂಟ್ ಮಾಡ್ತಾನೆ ಇದ್ರು, ಅಕ್ಕ ನೀವು ನಿಮ್ಮ ಫಸ್ಟ್ ಪ್ರೆಗ್ನೆನ್ಸಿಲಿ ಎಷ್ಟು ಸಲ ಊಟ ಮಾಡ್ತಾಯಿದ್ರಿ, ಎಷ್ಟು ಸಲ ಊಟ ಮಾಡ್ತಿದ್ರಿ ಅಂತ. ಅಥರ್ವನ್ ಪ್ರೆಗ್ನೆನ್ಸಿಲಂತೂ ನಂಗೆ ನೆನಪಿಲ್ಲ, ಬಟ್ ಈ ಪ್ರೆಗ್ನೆನ್ಸಿಲಂತೂ ದಿನಕ್ಕೊಂದು ಐದು ಸಲ ಊಟ ಮಾಡಬೇಕು. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ಹಸಿವಾಗುತ್ತೆ, ಬ್ರೇಕ್ಫಾಸ್ಟ್ ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟರಲ್ಲೆಲ್ಲ ತಿಂಡಿ ಮುಗಿಸ್ಬೇಕು. ಅದಾದ್ಮೇಲೆ ಮತ್ತೆ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಮತ್ತೆ ಹಸಿವಾಗ್ತಾ ಇರುತ್ತೆ, ಇನ್ನು ಮಾಮೂಲಿ ಊಟದ ಟೈಮು. ಅದಾದ್ಮೇಲೆ ಮತ್ತೆ ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ಹಸಿವಾಗುತ್ತೆ, ಆಮೇಲೆ ರಾತ್ರಿ. ಸೊ ಫೈವ್ ಟೈಮ್ಸ್ ಊಟ ಮಾಡ್ಬೇಕು ಈಗ, ಆ ಥರ ಹಸಿವಾಗ್ತಿರೋದು. ಇನ್ನು ಸಿಂಪ್ಟಮ್ಸ್ ಬಗ್ಗೆ ಕೇಳ್ತಾ ಇದ್ರಿ, ಏನೆಲ್ಲ ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಏನಿದೆ ರಮ್ಯಾ ಅಂತ ಅಂದ್ಬಿಟ್ಟು. ಅಟ್ ಪ್ರೆಸೆಂಟ್ ನನಗೆ ಏನಾಗ್ತಿದೆ ಅನ್ನೋದನ್ನ ಹೇಳ್ತೀನಿ. ಮಾರ್ನಿಂಗ್ ಸಿಕ್ನೆಸ್ ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಒಂಥರ ಮೂಡ್ ಸ್ವಿಂಗ್ಸ್ ಇರುತ್ತೆ, ಜೊತೆಗೆ ಹೊಟ್ಟೆ ಎಲ್ಲ ತೊಳಸ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಹಸಿವಾಗುತ್ತೆ. ಎದ್ದಿದ ತಕ್ಷಣ ತಿಂಡಿ ತಿನ್ನಬೇಕು ಅಂತ ಅನ್ಸುತ್ತೆ, ಅಷ್ಟೊಂದು ಹೊಟ್ಟೆ ಹಸಿವಾಗುತ್ತೆ. ಅದ್ರ ಜೊತೆಗೆ ಗಿಡ್ಡಿನೆಸ್, ತಲೆ ಸುತ್ತು, ತುಂಬಾನೇ ತಲೆ ಸುತ್ತು. ನನಗೆ ಅಥರ್ವನ್ ಪ್ರೆಗ್ನೆನ್ಸಿಲಿ ತಲೆ ಸುತ್ತು ಇರಲಿಲ್ಲ, ಈಗಂತೂ ಸಿಕ್ಕಾಪಟ್ಟೆ ತಲೆ ಸುತ್ತು ಬರುತ್ತೆ. ಇನ್ನು ಬೇರೆ ಸಿಂಪ್ಟಮ್ಸ್ ಹೇಳೋದಾದ್ರೆ ಸುಸ್ತು, ಸಿಕ್ಕಾಪಟ್ಟೆ ಸುಸ್ತಿದೆ, ತುಂಬಾನೇ ಸುಸ್ತಾಗ್ತಿರುತ್ತೆ. ಯಾವಾಗಲೂ ಸುಮ್ಮನೆ ಹಿಂಗೆ ಹೋಗಿ ಮಲ್ಕೊಳ್ಳೋಣ ಅನ್ಸುತ್ತೆ, ಏನು ಮಾಡೋಕ್ಕೂ ಆಸಕ್ತಿ ಬರಲ್ಲ. ಇನ್ನು ಮೂಡ್ ಸ್ವಿಂಗ್ಸ್, ಅದು ನಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ ವ್ಯತ್ಯಾಸ ಆಗ್ತಾ ಇರುತ್ತೆ, ಸೊ ಈ ಥರದ್ದೆಲ್ಲ ಆಗ್ತಿರುತ್ತೆ. ಇದು ಬಿಟ್ಟು ಬೇರೆ ಏನೆಲ್ಲ ಸಿಂಪ್ಟಮ್ಸ್ ಇದೆ ಅಂತ ಅಂದರೆ frequent urination, especially night time. ಅದು ಅಂದರೆ ಅವಾಗವಾಗ ನಮಗೆ ಯೂರಿನ್ ಪಾಸ್ ಮಾಡಬೇಕಾಗುತ್ತೆ, ಅದು ಒನ್ ಆಫ್ the symptoms ನಮಗೆ ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಅದೂ ಕೂಡ. ಆಮೇಲೆ ಇನ್ನೊಂದೇನಂತ ಅಂದರೆ ಬ್ರೆಸ್ಟ್ ಪೇನ್ ಕೂಡ ಬರುತ್ತೆ. ಅದು ಯಾವ ಥರ ಅಂತ ಅಂದರೆ ಅರ್ಲಿ ಪ್ರೆಗ್ನೆನ್ಸಿ ಕೆಲವ್ರಿಗೆ ಪೀರಿಯಡ್ಸ್ ಬರಬೇಕಾದ್ರೆ ಬ್ರೆಸ್ಟ್ ಪೇನ್ ಬರುತ್ತೆ, ಅದೇ ಥರ ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ ಕೂಡ ಒಂದು ಬ್ರೆಸ್ಟ್ ಪೇನ್ ಬರೋವಂಥದ್ದು, ಅದು ಕೂಡ ಪೇನ್ ಇರುತ್ತೆ, ಹೆವಿ ಅನ್ಸೋದು ಮತ್ತು ಪೇನ್ ಬರುವಂಥದ್ದು ಇದೆಲ್ಲ ಆಗುತ್ತೆ. ಮತ್ತು ವಾಮಿಟಿಂಗ್ ಸೆನ್ಸೇಷನ್ ಆಗೋದು. ವಾಮಿಟಿಂಗ್, ನನಗೆ ವಾಮಿಟಿಂಗ್ ಇಲ್ಲ, ನನಗೆ ಯಾವಾಗಲೂ ವಾಮಿಟಿಂಗ್ ಅನ್ನೋದಿಲ್ಲ. ಕೆಲವ್ರಿಗೆ ನೀರು ಕುಡಿದ್ರೆ ವಾಮಿಟಿಂಗ್ ಆಗುತ್ತೆ, ಅಷ್ಟೊಂದು ಸುಸ್ತಾಗ್ಬಿಡ್ತಾರೆ ಹಂಗೇನಾದರೂ ಆದರೆ. ನಂಗೆ ವಾಮಿಟಿಂಗ್ ಅನ್ನೋದಿಲ್ಲ, ಬಟ್ ಕೆಲವು ಸಲ ಸೆನ್ಸ್ ಆಗುತ್ತೆ. ಅದು ಬಿಟ್ಟರೆ ಪೇಸ್ಟ್, ಬೆಳಗ್ಗೆ ಹೊತ್ತು ಬ್ರಷ್ ಮಾಡಬೇಕಾದ್ರೆ ಅದು ಟೂತ್ ಪೇಸ್ಟ್ ಆ ಸ್ಮೆಲ್ಲಿಗೆ ಒಂಥರ ವಾಕರಿಕೆ ಬಂದಂಗೆ ಆಗುತ್ತೆ.
ಇನ್ನು ಫುಡ್ಡಲ್ಲೆಲ್ಲ ನನಗೆ ಈಗಲೇ ಏನೂ ಗೊತ್ತಾಗ್ತಿಲ್ಲ, ಅದು ಬೇಡ ಇದು ಬೇಡ ಅಥವಾ ಅದು ತಿನ್ಬೇಕು ಇದು ತಿನ್ಬೇಕಂತ ಅನ್ಸೋದೆಲ್ಲ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ಸೀಸನ್ ಅಲ್ವಾ, ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿ ತಿನ್ಬೇಕಂತ ತುಂಬಾ ಅನಿಸ್ತಿದೆ. ಆ ಉಪ್ಪು ಖಾರ ಹಾಕೊಂಡು ಆ ಥರ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ತ್ರೀ ಮಂತ್ಸ್ ಆಗೋಗಿತ್ತು. ಸೊ ಆಗ ಸೀಸನು ಚೆನ್ನಾಗಿ ತಿಂದಿದ್ದೀನಿ. ಎಷ್ಟು ತಿಂದಿದ್ದೀನಿ ಅಂದರೆ ಮಾವಿನಕಾಯಿ ಮತ್ತು ಸೀಬೆಹಣ್ಣು ಸಿಕ್ಕಾಪಟ್ಟೆ ತಿಂದಿದೆ. ಬಟ್ ಈಗ ತಿನ್ನೋ ಅಷ್ಟರಲ್ಲಿ ಒನ್ ಮಂತ್ ಆದರೂ ಬೇಡ ಅಂತ ಅಂದಿದ್ದಾರೆ. ತಿನ್ನೋ ಅಷ್ಟರಲ್ಲಿ ಸೀಸನ್ನೇ ಮುಗ್ದೋಗುತ್ತೆ. ಬಟ್ ಅಟ್ ಪ್ರೆಸೆಂಟ್ ನನಗೆ ಸಿಕ್ಕಾಪಟ್ಟೆ ತೋತಾಪುರಿ ಮಾವಿನಕಾಯಿಗೆ ಉಪ್ಪು ಖಾರ ಹಾಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಸೊ ಇದೆಲ್ಲ ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ಸು. ನಿಮಗೂ ಏನಾದರೂ ಇದೇ ಥರ ಸಿಂಪ್ಟಮ್ಸ್, ನಾನು ಹೇಳಿ ಸಿಂಪ್ಟಮ್ಸ್ ಕೆಲವೊಂದು ಸಿಮಿಲರ್ ಆಗಿ ಏನಾದ್ರು ಇದ್ರೆ ಕಾಮೆಂಟ್ ಮಾಡಿ, ಆಯಿತಾ?